ಎಲ್ಲ ನಾವೇ ನೋಡಿ ಮುಗಿಸೋದಲ್ಲ. ಅಲ್ಲಿಂದ ಹತ್ಕೊಂಡು ಬಂದು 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 ಯಪ್ಪ, ಕಾರ್ ತಗೋ ಬಂದರೆ ತಿರ್ಗ್ಸೋಕ್ಕಾಗಲ್ಲ, ಅಲ್ಲಿ ಹೋಗಿ ರಿವರ್ಸ್ ತಗೋ ರಿವರ್ಸೇ ತೊಗೊಂಡೋಗಿ ಅಲ್ಲಿ ತಿರ್ಗಿಸ್ಬೇಕಾಗುತ್ತೆ. ಅಲ್ಲೂ ಸಮುದ್ರ, ಇಲ್ಲೂ ಸಮುದ್ರ, ಮಧ್ಯದಲ್ಲಿ ರೋಡ್. ಯುದ್ಧಕ್ಕೆ ಯೂಸ್ ಮಾಡ್ತಿದ್ರಲ್ಲ ವೆಪನ್ಗಳು, ವೆಪನ್. ನಮಸ್ಕಾರ ಸ್ನೇಹಿತರೆ, ಹೊಸ ದಿನ ಹೊಸ ಜಾಗ. ನಾನಿವತ್ತು kannur ಫೇ kannur ಫೋರ್ಟ್ ಅಂತಲೇ ಫೇಮಸ್ ಆಗಿರೋ ಸ್ಯಾಂಟ್ ಏಂಜಲೋ ಫೋರ್ಟಿಗೆ ಬಂದಿದ್ದೀನಿ. ಈ ಫೋರ್ಟ್ನ ಇತಿಹಾಸ ಏನಂದರೆ, ಸಾವಿರದ ಐನೂರ ಐದರಲ್ಲಿ ಪೋರ್ಚುಗೀಸರ ಟೈಮಲ್ಲಿ ಪೋರ್ಚುಗೀಸ್ನ ವೈಸ್ರಾಯ್ ಆದಂಥ ಡನ್ ಫ್ರಾನ್ಸಿಸ್ಕೋ ಈ ಫೋರ್ಟ್ನ ಬಿಲ್ಡ್ ಮಾಡಿದ್ದಾರೆ. ಆ ಟೈಮಲ್ಲಿ ಈ ಫೋರ್ಟ್ನ ಬಿಲ್ಡ್ ಮಾಡಿದ್ದಾರೆ. ಇಲ್ಲಿನ ಎಂಟ್ರಿ ಟಿಕೆಟ್ ಹೇಳ್ಬೇಕಂದ್ರೆ ನೀವು ಇಂಡಿಯನ್ಸ್ ಆಗಿದ್ದರೆ ಟ್ವೆಂಟಿ ಫೈವ್ ರುಪೀಸ್, ಫಾರಿನರ್ಸಿಗೆ ತ್ರೀ ಹಂಡ್ರೆಡ್ ರುಪೀಸು. ಫಾರಿನರ್ಸಿಗೆ ಫುಲ್ ಲೂಟಿ ಮಾಡೋದೆ, ಅವ್ರು ನಮ್ಮ ದೇಶ ಲೂಟಿ ಮಾಡಿದ್ರಲ್ಲ, ಅದಕ್ಕೆ ನಾವು ಅವ್ರಿಗೆ ಲೂಟಿ ಮಾಡೋದು ಇವಾಗ ಬಂದರೆ. ಸೊ ಈ ಫೋರ್ಟು ಎಲ್ಲ ಜೇಡಿ ಮಣ್ಣಿಂದ ಮಾಡಿರೋದಾಯ್ತಾ. ಈ ಪ್ಲೇಸಿನ ಇತಿಹಾಸ ಹೇಗಿದೆ ಅಂದರೆ, ಈ ಪ್ಲೇಸಿಗೆ ಮೊದಲು ವಾಸ್ಕೋಡಗಾಮ ಬರ್ತಾನೆ ಆಯಿತಾ. ಇಲ್ಲಿನ ರಾಜ ಇದ್ನಲ್ಲ, ಆ ಟೈಮಲ್ಲಿ ಕೊಲತರಿ ರಾಜ ಅಂತ ಕಿಂಗ್ ಇರ್ತಾನೆ. ಅವನ ಹತ್ರ ಪರ್ಮಿಷನ್ ತೊಗೊಂಡು ಇವರು ಇಲ್ಲಿ ಒಂದು ಟ್ರೇಡಿಂಗ್ ಸೆಂಟ್ರ್ ಬಿಲ್ಡ್ ಮಾಡ್ತೀವಂತ ಪರ್ಮಿಷನ್ ತೊಗೋತಾನೆ. ಆ ಪರ್ಮಿಷನ್ ತೊಗೊಂಡಾದ್ಮೇಲೆ ಪೋರ್ಚುಗೀಸ್ ಅವರು ಏನು ಮಾಡ್ತಾರೆ, ಸಾವಿರದ ಐನೂರ ಐದರಲ್ಲಿ ಈ ಜಾಗನ ಫೋರ್ಟ್ ಬಿಲ್ಡ್ ಮಾಡ್ತಾರೆ. ಫೋರ್ಟ್ ಬಿಲ್ಡ್ ಮಾಡಾದ್ಮೇಲೆ ಒಂದು ಫ ಐ ಸಾವಿರದ ಐನೂರ ಏಳಲ್ಲಿ ಫೋರ್ಟ್ ಬಿಲ್ಡ್ ಮುಗಿಯುತ್ತೆ. ಆಮೇಲೆ ಟ್ರೇಡಿಂಗ್ ನಡೀತಾ ಇರುತ್ತೆ. ಆ ಬ್ರಿಟಿಷ್ ಅವರವ್ರ ಹತ್ರನೇ ಜಾಸ್ತಿ ಕಾಂಪಿಟೇಷನ್ಸ್ ಇರ್ತವೆ. ಲೈಕ್ ಬ್ರಿಟಿಷ್ ಇರ್ಬೋದು, ಡಚ್ ಅವ್ರು ಇರ್ಬೋದು, ಪೋರ್ಚುಗೀಸ್, ಇವ್ರ ನಡುವೆನೇ ತುಂಬ ಕಾಂಪಿಟೇಷನ್ ನಡೀತಾ ಇರುತ್ತೆ. ತುಂಬ ಕಾಂಪಿಟೇಷನ್ ನಡೀತಿರುತ್ತೆ ಆಯಿತಾ. ಅಲ್ಲಿ ಆದಮೇಲೆ ಮತ್ತೆ ಈ ಜಾಗನ ಸಾವಿರದ ಆರುನೂರು ಇಸ್ವಿಯಲ್ಲಿ ಡಚ್ ಅವ್ರು ಕ್ಯಾಪ್ಚರ್ ಮಾಡ್ತಾರೆ. ಡಚ್ ಅವರು ಬಂದು ಕ್ಯಾಪ್ಚರ್ ಮಾಡ್ತಾರೆ, ಮಾಡಿ ಅವ್ರು ಟ್ರೇಡಿಂಗ್ ಮಾಡ್ತಾ ಇರ್ತಾರೆ. ಆಮೇಲೆ ಮತ್ತೆ ಏನು ಮಾಡ್ತಾರೆ ನೋಡಿ, ಸಾವಿರದ ಏಳ್ನೂರ ತೊಂಬತ್ತರಲ್ಲಿ ಇಲ್ಲಿನ ಕಿಂಗ್ ಇದ್ದ, ಓಕೆನಾ. ಆ ಟೈಮಲ್ಲಿ ಅಲಿ ರಾಜ ಅಂತ ಇಲ್ಲಿನ ಕಿಂಗ್ ಆಗಿದ್ದ. ಅವನಿಗೆ ಈ ಜಾಗ ಮಾರ್ತಾರೆ. ಜಾಗನ ಮಾರಾದ್ಮೇಲೆ ನಾ ಹೆಂಗಿದೆ ನೋಡಿ, ಇಲ್ಲಿನ ಲ್ಯಾಂಡ್ ಇಲ್ಲಿಂದ ರಾಜಂದೆ, ಮತ್ತು ಅವನಿಗೆ ಮಾರ್ತಾರೆ ಇವರು ಫೋ ಫೋರ್ಟ್ನ ಬಿಲ್ಡ್ ಮಾಡಿಬಿಟ್ಟು. ನೆಕ್ಸ್ಟ್ ಆದಮೇಲೆ ನಮ್ಮ ಬ್ರಿಟಿಷ್ ಅವ್ರದ್ದು ಆಡಳಿತ ನಡೆಯುತ್ತಲ್ಲ, ಆವಾಗ ಬ್ರಿಟಿಷ್ ಅವರು ಈ ಜಾಗನ ಕ್ಯಾಪ್ಚರ್ ಮಾಡಿ ಸೀಸ್ ಮಾಡಿಬಿಡ್ತಾರೆ. ಹಾಗಿದೆ ಇಲ್ಲಿನ ಹಿಸ್ಟ್ರಿ. ನಮ್ಮದೇ ಲ್ಯಾಂಡು ನಮಗೆ ಮಾರಿ ಡಚ್ ಅವರು ಆರಾಮಾಗಿ ಹೋದರು. ಇಲ್ಲೊಂದು ಆ ಟೈಮಲ್ಲಿ ಬಿಲ್ಡ್ ಆಗಿರೋ ಜೈಲಿದೆ, ಫೋರ್ಟಿನ ಜೈಲಿದೆ. ಇದು ಫೋರ್ಟಿನ ಜೈಲು. ಜೈಲ್ ಮುಗೀತು, ಈಗ ನೋಡೋಣ ಏನಿದೆ ಅಂತ.
ಇಲ್ಲೆಲ್ಲ ಕೂತ್ಕೊಂಡು ಫೋಟೋಸ್ ತೆಗಿತಿರ್ತಾರೆ ಹೀಗೆ. ಇದೇನು ಗುರು, ಇಲ್ಲೊಂದು ಫ್ಯಾಕ್ಟ್ರಿ ಥರ ಏನೋ ಇದೆಯಲ್ಲ, ಇಲ್ಲೊಂದು ಟವರ್ ಥರ ಏನೋ ಇದೆ, ಏನಕ್ಕೆ ಯೂಸ್ ಮಾಡ್ತಿದ್ರು ಗೊತ್ತಿಲ್ಲ. ಅದಾದಮೇಲೆ ನೋಡಿ ಇಲ್ಲಿ ವೇರಸ್ಗಳಿದ್ದಾವೆ. ಆವಾಗ ಟ್ರೇಡ್ ಮಾಡ್ತಿದ್ರಲ್ಲ, ನನ್ನ ಪ್ರಕಾರ ಆ ಟೈಮಲ್ಲೆಲ್ಲ ಇಲ್ಲೆಲ್ಲ ಸ್ಟೋರ್ ಮಾಡ್ತಿದ್ರು ಅನಿಸುತ್ತೆ. ಇದೆಲ್ಲ ವೇರಸ್ಗಳು. ಎಶ್ ಆ ಕಡೆ ಎಲ್ಲ ಬೀಚ್ ಇದೆ, ಬೀಚ್ ಪಕ್ಕನೇ ಫೋರ್ಟ್ ಇರೋದಿದು. ಆ ಟೈಮಲ್ಲಿ ಈ ಒಂಥರ ಮನೆ ಥರ ಇದೆಲ್ಲ ಏನಕ್ಕೆ ಯೂಸ್ ಮಾಡ್ತಿದ್ರು ಗೊತ್ತಿಲ್ಲ. ಬಟ್ ಈಗ ಎಲ್ಲ ಲವರ್ಸ್ ಅವ್ರವ್ರ ನೇಮ್ಸ್ ಬರೆಯೋಕ್ಕೆ ಯೂಸ್ ಮಾಡ್ತಾರೆ. ಎಲ್ಲ ಮಾನ್ಯುಮೆಂಟ್ಸ್ನ ಹಾಳು ಮಾಡ್ತಾರೆ, ಎಲ್ಲ ಕಡೆ ಹೆಸ್ರುಗಳು ಬರ್ದು ಬರ್ದು ಹಾಳು ಮಾಡ್ತಾರೆ. ಸ್ವಲ್ಪನೂ ಜಾಗ ಇಲ್ಲ ಅಲ್ಲಿ, ಪೇಂಟೇ ಪೇಂಟೇ ಕಾಣ್ತಿಲ್ಲ ಅಲ್ಲಿಂದ, ಫುಲ್ ಹೆಸರುಗಳೇ ಗೀಜಿರೋದೆಲ್ಲ. ಅದೊಂದು ಮಾಡಬಾರ್ದು ನಾವು. ಮಾನ್ಯುಮೆಂಟ್ಸ್ನ ಎಷ್ಟು ನಾವು ನೀಟಾಗಿ ಇಟ್ಕೋತೀವಿ ಅಷ್ಟೇ ನಮ್ಮ ನೆಕ್ಸ್ಟ್ ಫ್ಯೂಚರಿಗೆ ಅದು ಹೆಲ್ಪ್ ಆಗುತ್ತೆ. ಎಲ್ಲ ನಾವೇ ನೋಡಿ ಮುಗಿಸೋದಲ್ಲ. ಸ್ನೇಹಿತರೆ, ನಾನೀಗ ಫೋರ್ಟ್ನ ಒಂದು ಹೈಟ್ ಆಗಿರೋ ಜಾಗದಲ್ಲೇ ಅಂತ ಹೇಳ್ಬೋದು, ಹೈಟ್ ಆಗಿರೋ ಜಾಗದಲ್ಲಿದ್ದೀನಿ. ಈ ಜಾಗ ಈ ಜಾಗದಲ್ಲೆಲ್ಲ ಎಲ್ಲ ಕಡೆ ಫೋರ್ಟಿನ ನಾಲ್ಕು ಮೂಲೆಯಲ್ಲಿ ಆ ಟೈಮಲ್ಲಿ ಯುದ್ಧಕ್ಕೆ ಯೂಸ್ ಮಾಡ್ತಿದ್ರಲ್ಲ ವೆಪನ್ಗಳು, ವೆಪನ್ಗೆ ಈ ಥರ ವೆಪನ್ಗಳು ಫೋರ್ಟ್ನ ಎಲ್ಲ ಮೂಲೆಯಲ್ಲೂ ಇದ್ದಾವೆ. ಇನ್ನು ಆ ಕಡೆ ಎಲ್ಲ ಬೀಚ್ ಇದ್ದರೆ ಈ ಕಡೆ ಫುಲ್ ಬೋಟ್ಗಳು ನಿಂತಿದಾವಲ್ಲ, ಇದೆಲ್ಲ ಈ ಬೋಟ್ಗಳು ನಿಂತಿರೋ ಜಾಗವನ್ನು ಮಪ್ಪಿಲ್ಲ ಬೇ ಅಂತ ಕರೀತಾರೆ, ಮಪ್ಪಿಲ್ಲ ಬೀಚ್ ಅಂತ ಕರೀತಾರೆ. ಈ kannur ಫೋರ್ಟ್ನ ನನ್ನ ಫೇವ್ರೆಟ್ ಜಾಗ ಯಾವುದಂತ ಹೇಳಿದ್ರೆ ಈ ಜಾಗ. ಇಲ್ಲಿಂದ ಸಮುದ್ರ ಎಷ್ಟು ಸುಂದರವಾಗಿ ಕಾಣ್ತಿದೆ ಅಂದರೆ ನೋಡಿ ನೀವೇ, ಎಲ್ಲಿ ನೋಡಿದ್ರು ಫುಲ್ ನೀರು ನೀರು ನೀರು. ಇಲ್ಲಂತೂ ನೀರು ಹೇಗೆ ಬರ್ತಿದೆ ನೋಡಿ. ಅಲ್ಲೊಬ್ರು ಅಣ್ಣ ಮೀನು ಹಿಡಿತವ್ರೆ. ಅಂದರೆ ನಿಮಗೆ ಆಗಲೇ ಮೇಲ್ಗಡೆಯಿಂದ ಸ್ಟೋರೇಜ್ ರೂಮ್ಗಳು ತೋರಿಸಿದ್ನಲ್ಲ, ಒಳಗಡೆ ಹೋಗಿ ನೋಡೋಣ ಹೇಗಿರುತ್ತಂತ. ಆ ಮೂಲೆಯಿಂದ ಈ ಮೂಲೆ ತನಕ ಈ ಥರ ಡೋರ್ಗಳು ಸುಮಾರಿದ್ದಾವೆ. ಒಳಗಡೆ ಬಂದ ತಕ್ಷಣ ಈ ಥರ ಕಾಣುತ್ತೆ, ಚೆನ್ನಾಗಿದೆ ಅಲ್ಲ ಸ್ನೇಹಿತರೆ? ನನಗಂತೂ ಈ ಫೋಟೋ ತುಂಬ ಚ ಇಷ್ಟ ಆಯಿತು. ನೀವೇನಾದರೂ kannur ಬರೋ ಪ್ಲ್ಯಾನ್ ಇದ್ದರೆ ನೀವು ಮಿಸ್, ನಾನು ಸಜೆಸ್ಟ್ ಮಾಡ್ತೀನಿ ಈ ಫೋಟೋ ಅಂತೂ ಮಿಸ್ ಮಾಡಲೇಬೇಡಿ, ತುಂಬ ಚೆನ್ನಾಗಿದೆ ಇಲ್ಲಿ.
ಸ್ನೇಹಿತರೆ, ಸ್ಯಾಂಟ್ ಏಂಜೆಲೋ ಫೋರ್ಟಿಂದ ಜಸ್ಟ್ ಒಂದು ಕಿಲೋಮೀಟರ್ ದೂರದಲ್ಲಿ ಇನ್ನೊಂದು ಪ್ಲೇಸ್ ಇದೆ. ಈ ಪ್ಲೇಸ್ ಹೆಸರು ಆಯೇಕೆರೆ ಸಿ ವ್ಯೂ ಅಂತ. ಇಲ್ಲಿ ಸಮುದ್ರದ ಮಧ್ಯೆ ಒಂದು ಸಿಮೆಂಟ್ ರೋಡೇ ಆಗಿಬಿಟ್ಟಿದ್ದಾರೆ. ಗಾಡಿಗಳು ನಿಮ್ಮ ಪ್ರೈವೇಟ್ ಓನ್ ವೆಹಿಕಲ್ ಇದ್ದರೂ ಕೂಡ ಆರಾಮಾಗಿ ವೆಹಿಕಲಲ್ಲಿ ಬಂದು ಫೋಟೋ ಶೂಟ್ ಏನಾದ್ರು ಮಾಡಬೇಕಾದ್ರೆ ಮಾಡ್ಬೋದು ಇಲ್ಲಿ. ಒಟ್ಟಿನಲ್ಲಿ ಇಲ್ಲಿ ಏನು ಪ್ರಾಬ್ಲಮ್ ಅಂದರೆ, ನೀವು ಕಾರ್ ತೊಗೊಬಂದರೆ ಕಾರ್ ತೊಗೊಬಂದರೆ ತಿರ್ಗ್ಸೋಕ್ಕಾಗಲ್ಲ, ಅಲ್ಲಿ ಹೋಗಿ ರಿವರ್ಸ್ ತಗೊ ರಿವರ್ಸೇ ತೊಗೊಂಡೋಗಿ ಅಲ್ಲಿ ತಿರ್ಗಿಸ್ಬೇಕಾಗುತ್ತೆ. ಸೊ ಎಲ್ಲ ಬಂದು ಫೋಟೋ ಶೂಟ್ ಮಾಡಿ ಹೋಗಿದ್ದಾರೆ. ನಾನು ಬಂದಿದ್ದೀನಿ ಇಲ್ಲಿ. ಅಲ್ಲೂ ಸಮುದ್ರ, ಇಲ್ಲೂ ಸಮುದ್ರ, ಮಧ್ಯದಲ್ಲಿ ರೋಡ್. ಅಣ್ಣ ಹಾಯ್. ಸೊ ನಾವು ಅವಾಗಲೇ ಹೋಗಿದ್ವಲ್ಲ ಫೋರ್ಟ್, ಅದೇ ಫೋರ್ಟ್ ಅದೇ ಫೋರ್ಟ್. ಏನಾದರೂ ಫೋರ್ಟಿಗೆ ಬಂದರೆ ಈ ಜಾಗ ಮಿಸ್ ಮಾಡಬೇಡಿ. ಫೋಟೋ ಶೂಟಿಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹಲೋ ಗಾಯ್ಸ್, ನಾನೀಗ ಬಂದಿದ್ದೀನಿ ಕಣ್ಣೂರಿನ ಲೈಟ್ ಹೌಸಿಗೆ. ಇಲ್ಲಿನ entry ticket per head twenty rupees ಆಗುತ್ತೆ. ಫೋಟೋಗ್ರಫಿ ಏನಾದರೂ ಮಾಡೋದಾದರೆ ಅದಕ್ಕೆ ಟ್ವೆಂಟಿ ರುಪೀಸ್ ಎಕ್ಸ್ಟ್ರಾ ಮಾಡ್ತಾರೆ. ಟೋಟಲ್ ಹೇಳ್ಬೇಕಂದ್ರೆ ಫಾರ್ಟಿ ರುಪೀಸ್ ಬೀಳುತ್ತೆ ಒಬ್ಬರಿಗೆ. ಎಂಟ್ರೆನ್ಸ್ ಈ ಥರ ಇದೆ. ಸೊ ಅಲ್ಲಿಂದ ಎಂಟ್ರಿ ಆದರೆ ಹಿಂಗೆ ಹೋದರೆ ಲೈಟ್ ಹೌಸ್ ಸಿಗುತ್ತಂದರೆ ಬನ್ನಿ ನೋಡೋಣ ಹೋಗಿ. ಎಂಟ್ರಿಯಿಂದ ಒಂದು ನೂರು ಮೀಟ್ರ್ ನಡ್ಕೊ ಬಂದರೆ ಲೈಟ್ ಹೌಸ್ ಸಿಗುತ್ತೆ. ಅಷ್ಟು ದೊಡ್ಡದೇನೂ ಇಲ್ಲ ಲೈಟ್ ಹೌಸು. ಒಳಗಡೆ ಹೋಗಿ ನೋಡೋಣ ಬನ್ನಿ ಹೇಗಿರುತ್ತೆ ಲೈಟ್ ಹೌಸ್ ಕಣ್ಣೂರಿನ. ಸೊ ಚಪ್ಪಲಿನ ಆಚೆ ಬಿಡಬೇಕು. ಓ ರೌಂಡು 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 ನಡ್ಕೊಂಡು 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 ಹೋಗ್ಬೇಕು. ಎಷ್ಟು ಫ್ಲೋರ್ ಇರ್ಬೋದು ಗುರು ಇದು? ಫುಲ್ ಹತ್ಬೇಕು ಮೇಲ್ಗಡೆ. ಅಲ್ಲಿಂದ ಹತ್ಕೊಂಡು ಬಂದು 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 ಲೈಟ್ ಹೌಸ್ನ ಮೇನ್ ವ್ಯೂ ಪಾಯಿಂಟಿಗೆ ಬಂದಿದ್ದೀನಿ. ಇಲ್ಲೂ ಫುಲ್ ಮೆಟ್ಲು, ಇಲ್ಲೊಂಥರ ಇದೆ. ಮೇನ್ ಅಲ್ಲಿಗೆ ಹೋಗ್ಬೇಕು ಮೇಲ್ಗಡೆ. ಯಪ್ಪ, ಫೈನಲಿ ಬಂದಾಯ್ತು ಗುರು. ಓ ಇಲ್ಲಿ ನೋಡಿ, ಓಕೆ, ಇದೇ ಲೈಟು ಗುರು. ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಕಿಲೋಮೀಟ್ರ್ ದೂರ ಹೋಗುತ್ತಂತೆ ಈ ಲೈಟ್ನ ಬೆಳಕು. ಹೇಗಿದೆ ನೋಡಿ. ಮೇಲ್ಗಡೆ ಫ್ಯಾನ್ ಕೂಡ ಫ್ಯಾನ್ ಕೂಡ ಇದೆ, ಲೈಟ್ನ ಹೀಟ್ ಆದರೆ ಅದನ್ನು ಕಮ್ಮಿ ಮಾಡೋಕ್ಕಂತ. ಸದ್ಯಕ್ಕೆ ಲೈಟ್ ಇವಾಗ ಆಫ್ ಇದೆ. ಮೇಲ್ಗಡೆ ಒಬ್ಬರು ನಿಂತಿರ್ತಾರೆ, ಅವರಿಗೆ ಟಿಕೆಟ್ ತೋರಿಸಿದ್ರೆ ನೋಡಿ ಈ ಥರ ಇದೆ. ಮೇಲ್ಗಡೆ ಅಂತೂ ಈ ರೇಂಜಿಗೆ ಬಿಸಿಲು ಬರ್ತಿದೆ, ಅಲ್ಲಿ ಕಾಲಿಡೋಕ್ಕೆ ಆಗ್ತಿಲ್ಲ. ಚಪ್ಪಲಿ ಬೇರೆ ಕೆಳಗಡೆ ಇಡ್ಸಿದ್ದಾರೆ. ಜಾಸ್ತಿ ಟೈಮ್ ಇರೋಕ್ಕೆ ಆಗಲ್ಲ ಗುರು, ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲು, ಕಾಲು ಇಡೋಕ್ಕೆ ಆಗಲ್ಲ, ಬೆಂಕಿ ಮೇಲೆ ನಿಂತಿರಂಗೆ ಕಾಣುತ್ತಪ್ಪ. ಅದಕ್ಕೆ ಬೇಗ ಬಂದ್ಬಿಟ್ಟೆ ಕೆಳಗಡೆ. ಅದೇ ಲೈಟ್ ಹೌಸ್ ಪಕ್ಕ ಇಲ್ಲಿ ಮ್ಯೂಸಿಯಂ ಇದೆ. ಇಲ್ಲೂ ಸೇಮ್, ನಿಮ್ಮ ಪಾದರಕ್ಷೆಗಳನ್ನು ಆಚೆ ಬಿಡಿ. ಫುಲ್ ಸೆಕೆ ಇದೆ. ಇಲ್ಲೊಂದು ಲೈಟ್ ಹೌಸ್, ಲೈಟ್ ಶಿಪ್ ಅಂತ ಇದು. ಈ ಶಿಪ್ನ ಯಾಕೆ ಯೂಸ್ ಮಾಡ್ತಾರಂದರೆ, ಇವಾಗ ಲೈಟ್ ಹೌಸ್ ಜಾಸ್ತಿ ಮಳೆ ಇದ್ದಾಗ, ಹೆವಿ ಟೈಡ್ಸ್ ಇದ್ದಾಗ, ಆಮೇಲೆ ಆ ನಂತರ ಸಚ್ ಕೇಸಸ್ಸಲ್ಲಿ ಈ ಶಿಪ್ ಅಲ್ಲಿ ಡೇಂಜರ್ ಝೋನಲ್ಲಿ ಆಲ್ವೇಸ್ ಪಾರ್ಕ್ ಆಗಿರುತ್ತಂತೆ. ಆ ಟೈಮಲ್ಲಿ ಈ ಶಿಪ್ನ ಯೂಸ್ ಮಾಡ್ತಾರೆ. ಅಂದರೆ ಸುಮಾರು ಥರದ ಲೈಟ್ಗಳು ಯೂಸ್ ಮಾಡ್ತಾರೆ ಇವರು. ಆ ಥರ ಎಲ್ಲ ಲೈಟ್ಗಳನ್ನ ಇಲ್ಲಿ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ. ಬನ್ನಿ ನೋಡೋಣ. ಇದು ಫಾಗ್ ಬೆಲ್ ಅಂತೆ. ಜಾಸ್ತಿ ಫಾಗ್ ಇದ್ದರೆ ಈ ಬೆಲ್ನ ಯೂಸ್ ಮಾಡ್ತಾರೆ. ಲೈಟ್ ಹೌಸ್ ಇತ್ತು, ಒಂದು ಮ್ಯೂ ಅದ್ರ ಬಗ್ಗೆ ಒಂದು ಮ್ಯೂಸಿಯಂ ಇತ್ತು, ಯಾವ್ಯಾವ ಥರ ಬಲ್ಬ್ ಯೂಸ್ ಮಾಡ್ತಾರೆ, ಏನೇನು ಐಟಮ್ ಯೂಸ್ ಮಾಡ್ತಾರೆ ಅಂತ. ಸೊ ಇದಿಷ್ಟಿತ್ತು ಲೈಟ್ ಹೌಸ್ ಆಫ್ Kannur.